ಪಕ್ಷದ ಹಿರಿಯ ಮುಖಂಡರು, ಹಲವಾರು ದಶಕಗಳ ಕಾಲ ಪಕ್ಷವನ್ನ ಎರಡು ತಾಲೂಕುಗಳಲ್ಲಿ ಬೇರು ಮಟ್ಟದಲ್ಲಿ ಕಟ್ಟಿರುವಂತದ್ದಷ್ಟೇ ಅಲ್ಲ, ಸಾಕಷ್ಟು ಜನ ಪ್ರಾಮಾಣಿಕರನ್ನ ಗುರುತಿಸಿ ಅಧಿಕಾರವನ್ನ ಕೊಡಿಸಿರ್ತಕ್ಕಂಥದ್ದು. ಅಪ್ಪಯ್ಯಣ್ಣ ಅವರು ಇವತ್ತು ನಮ್ಮನ್ನ ಅಗಲಿ ಹೋಗಿರ್ತಕ್ಕಂಥದ್ದು ಬಹುಶಃ ಜೆಡಿಎಸ್ ಪಕ್ಷದ ಒಂದು ದೊಡ್ಡ ಆಸ್ತಿಯನ್ನೇ ನಾವು ಕಳೆದುಕೊಂಡಿದ್ದೇವೇನೋ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಹೃದಯದಲ್ಲಿ ಇರ್ತಕ್ಕಂಥ ಒಂದು ಭಾವನೆ. ಈಗಲೂ ಕೂಡ ನಮ್ಮನ್ನ ಅವರು ಅಗಲಿ ಹೋಗಿದ್ದಾರೆ ಅಂತಕ್ಕಂಥದ್ದು ನಾವು ಯಾರೂ ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಆಶ್ಚರ್ಯ ಆಯ್ತು, ಅವ್ರಿಗೆ ವಯಸ್ಸು 80 ವರ್ಷ ಆಗಿದೆ ಅಂತಕ್ಕಂಥದ್ದನ್ನು ಕೇಳಿ ಬಹಳ ಆಶ್ಚರ್ಯ ಆಯ್ತು. ಕಾರಣ, ಯಾವಾಗ ನೋಡಿದ್ರು ಬಹಳ ಲವಲವಿಕೆಯಿಂದ, ಬಹಳ ಉತ್ಸಾಹಕತೆಯಿಂದ ಯಾವುದೇ ಒಂದು ವಯಸ್ಸಿನ ತಾರತಮ್ಯ ಮಾಡ್ತಾ ಇರ್ಲಿಲ್ಲ. ಯುವಕರ ಜೊತೆನೂ ಕೂಡ ಬೆನ್ ತಟ್ಕೊಂಡು ಅವ್ರಿಗೆ ಮಾರ್ಗದರ್ಶನವನ್ನ ನೀಡುತ್ತಾ ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನ ಹಾಕಿದಂತವರು ಅಪ್ಪಯ್ಯಣ್ಣವರು. ಅವರ ಸುಪುತ್ರರು ಅವರು ಕೂಡ ಪಂಚಾಯಿತಿಯ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಾಗರಾಜಣ್ಣವರು ನಮ್ಮ ಜೊತೆಯಲ್ಲಿ ಇವತ್ತು ಅವರ ಮನೆಗೆ ಬಂದು ನಾವೇನು ಭೇಟಿ ಮಾಡಿದ್ದೇವೆ. ನಮ್ಮ ಜೊತೆಯಲ್ಲಿ ನಿಸರ್ಗ ನಾರಾಯಣ ಸ್ವಾಮಣ್ಣವರು, ಮುನೇಗೌಡರು, ಹರೀಶ್ ಅವರು, ಸಾಕಷ್ಟು ಜನ ಎರಡು ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ನಮ್ಮ ಜೊತೆಯಲ್ಲಿ ಇವತ್ತು ಅಪ್ಪಣ್ಣವರ ಇವತ್ತೇನು ಒಂದು ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಇಡೀ ಕುಟುಂಬಕ್ಕೆ ಈ ಒಂದು ನಷ್ಟವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿ ತಾಯಿ ಚಾಮುಂಡೇಶ್ವರಿ ನೀಡ್ಲಿ ಅಂತಕ್ಕಂಥದ್ದು. ಕುಟುಂಬ ಅಂತಕ್ಕಂಥದ್ದು ಕೇವಲ ಅಪ್ಪಣ್ಣವರ ಕುಟುಂಬ ಅಂತಕ್ಕಂಥದ್ದು ನಾನು ಹೇಳೋದಿಲ್ಲ, ಇಡೀ ಜೆಡಿಎಸ್ ಕುಟುಂಬಕ್ಕೆ ಒಂದ್ ರೀತಿ ಇವತ್ತು ಮನಸ್ಸಿನ ಮೇಲೆ ಆಗಿರ್ತಕ್ಕಂಥ ಈ ಆಘಾತ, ಇದರಿಂದ ಎಲ್ಲರೂ ಕೂಡ ಹೊರಗಡೆ ಬಂದು ಮತ್ತೆ ಅವರು ನಮಗೇನೊಂದು ದಾರಿದೀಪವಾಗಿ ಒಂದಷ್ಟು ದಾರಿಗಳನ್ನ ತೋರಿಸ್ಕೊಟ್ಟಿದ್ದಾರೆ, ಯಾವ ರೀತಿ ಒಂದು ಪ್ರತಿನಿಧಿಯಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಅವರು ತೋರಿಸಿರ್ತಕ್ಕಂಥ ದಾರಿಯಲ್ಲಿ ಮತ್ತೊಮ್ಮೆ ತಾಲೂಕಿನ ನಮ್ಮ ಮುಖಂಡರು, ಕಾರ್ಯಕರ್ತರೆಲ್ಲರೂ ಹೆಜ್ಜೆಯನ್ನ ಹಾಕಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಮಾಧ್ಯಮದ ಮೂಲಕ ಮನವಿಯನ್ನ ಮಾಡ್ತಾರೆ.
ಸರ್, ಇವತ್ತೇನು ರಾಜ್ಯ ಸರ್ಕಾರ ವಿರುದ್ಧ 60% ಕಮಿಷನ್ ಆರೋಪ ಮಾಡಿದ್ರು, ಅದನ್ನು ಕಾಂಗ್ರೆಸ್ ಇವತ್ತು ಸೂಕ್ಷ್ಮವಾಗಿ ತಿರಸ್ಕರಿಸಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ ನೀವು?
ಬಹುಶಃ.